Kolar ಜಿಲ್ಲೆಯ ವ್ಯಾಪ್ತಿಯಲ್ಲಿ ರಸಗೊಬ್ಬರ ಕೊರತೆ ಇಲ್ಲ ಎಂದು ಜಿಲ್ಲಾಧಿಕಾರಿ ಎಂ.ಆರ್.ರವಿ ಹೇಳಿದ್ದಾರೆ. ಕೋಲಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯೂರಿಯಾಗೆ ಬೇರೆ ಜಿಲ್ಲೆಗಳಲ್ಲಿ ಕೊರತೆ ಕಂಡುಬಂದಿರುವ ರೀತಿಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇಲ್ಲ ಎಂದು ಹೇಳಿದರು. ಇದಕ್ಕಾಗಿ ಕಳೆದ 2 ತಿಂಗಳುಗಳ ಹಿಂದಿನಿಂದಲೂ ರೈತರಿಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿದ್ದೇವೆ. ಯೂರಿಯಾ ಬದಲಿಗೆ ಕಾಂಪ್ಲೆಕ್ಸ್ ಬಳಕೆ ಕುರಿತು ಪ್ರಚಾರವನ್ನ ಮಾಡಿದ್ದೇವೆ. ಪರ್ಯಾಯವಾಗಿ ಜೈವಿಕ ಗೊಬ್ಬರ ಬಳಕೆ ಕುರಿತು ಜಿಲ್ಲೆಯಲ್ಲಿ ಹೆಚ್ಚಿನ ಜಾಗೃತಿಯನ್ನ ಮೂಡಿಸಲಾಗಿದೆ. ಇದುವರೆಗೂ ಪರಿಶೀಲನೆ ಮಾಡಿದ್ದು, ರಸಗೊಬ್ಬರ ಮತ್ತು ಮೇವಿನ ಕೊರತೆ ಉಂಟಾಗಿಲ್ಲ ಎಂದು ಹೇಳಿದರು.
ಯೂರಿಯಾ ಬದಲಾಗಿ ಅವರು ಕಾಂಪ್ಲೆಕ್ಸ್ನ ಹೆಚ್ಚಾಗಿ ಪರ್ಯಾಯವಾಗಿ ಉಪಯೋಗಿಸಬೇಕು ಅಂತೇಳಿ ನಾವು ಸಾಕಷ್ಟು ಪ್ರಚಾರ ಮಾಡಿದ್ದೀವಿ, ನಂಬರ್ 1. ಎರಡನೇದು, ಜೈವಿಕ ಗೊಬ್ಬರವನ್ನು ಯಥೇಚ್ಛವಾಗಿ ಬಳಸಬೇಕು ಅಂತ ಪರ್ಯಾಯವಾಗಿ ಅದನ್ನು ಕೂಡ ನಾವು ಮಾಡಿದ್ದೇವೆ. ನಿನ್ನೆವರೆಗೂ ನಾನು ರಿವ್ಯೂ ಮಾಡಿದಾಗ ಯಾವುದೇ ರೀತಿ ರಸಗೊಬ್ಬರ ಆಗಲಿ ಅಥವಾ ಮೇವಿನ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಿಲ್ಲ, ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ಅಧಿಕಾರಿಗಳಿಗೆ ನಿನ್ನೆ ಕೂಡ ಹೇಳಿದ್ದೀನಿ, ಎಲ್ಲರೂ ಫೀಲ್ಡಲ್ಲಿ ಇರಬೇಕು. ಮತ್ತು ನಿನ್ನೆ ಆ ಡೀಲರ್ಸ್ ಕೂಡ ಕರೆಸಿದ್ದೆ ನಾನು, ಡೀಲರ್ಸು ಭಾಗವಹಿಸಿದ್ರು ಮೀಟಿಂಗ್ನಲ್ಲಿ. ಹಾಗಾಗಿ ಆ ರೀತಿ ಯಾವುದೇ ಕಂಪ್ಲೇಂಟ್ ಬಂದರೆ ಮುಲಾಜಿಲ್ಲದೆ ಆಮೇಲೆ ಕ್ರಮ ತಗೋತೀವಿ.
ಅಲ್ಲ, ಅವರು ಬೇರೆ ಬೇರೆ ರೀತಿಯಲ್ಲಿ ಅಕ್ರಮವಾಗಿ ಮಾರಾಟ ಮಾಡೋದು, ಆ ರೀತಿ ದೂರುಗಳು ಬರ್ತಾ ಇದೆ.
ನಾವು ಸ್ಪೆಸಿಫಿಕ್ ದೂರು ಕೊಟ್ಟರೆ ಡೆಫಿನೆಟ್ ಆಗಿ ಇಂಥ ಸಮಯದಲ್ಲಿ ನಾವು ಭಾಳ ಕಟ್ಟುನಿಟ್ಟಿನ ಕ್ರಮ ತಗೋತೀವಿ. ಇದುವರೆಗೆ ಬಂದಿಲ್ಲ, ಇದುವರೆಗೆ ಯಾವುದೇ ದೂರು ಬಂದಿಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಟ್ಟಿದ್ರು, ಅದನ್ನು ಆಮೇಲೆ ಹ್ಯಾಂಡ್ ಓವರ್ ಮಾಡಿದ್ರು. ನನ್ನ ಕೋರ್ಟಲ್ಲಿ ಕೇಸ್ ಇತ್ತು ಅದು. ಈಗ ಆ ರೀತಿ ಅದಾದ ಮೇಲೆ ಒಂದೇ ಒಂದು ಪ್ರಕರಣ, ಮತ್ತು ಯಾವುದೋ ಗಮನಕ್ಕೆ ಬಂದಿಲ್ಲ. ಸರ್ಪ್ರೈಸ್ ವಿಸಿಟ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ನಿಮಗೆ ಈ ಹೋರ್ಡಿಂಗ್ ಮಾಡ್ತಾರಲ್ಲ, ಅನಧಿಕೃತವಾಗಿ ಬಚ್ಚಿಡುವಂಥ ಕೆಲಸ ಮಾಡೋದಾಗಲಿ ಅಥವಾ ಆರ್ಟಿಫಿಷಿಯಲ್ ಡಿಮಾಂಡ್ ಕ್ರಿಯೇಟ್ ಮಾಡುವಂಥದ್ದು,
ಬೇರೆ ಕಡೆ ಸುದ್ದಿ ಆಗಿರೋದು ಈ ಕಾರಣಕ್ಕೋಸ್ಕರ.
ಆ ಕಾರಣ ಸಮುದಾಯವನ್ನ ನೀವು ಜಾಗೃತಗೊಳಿಸಿಬಿಟ್ಟು ಪರ್ಯಾಯವಾಗಿ ಅವರು ಕಾಂಪ್ಲೆಕ್ಸ್ ಕೊಟ್ಟೋಗ್ಬಿಟ್ರೆ ಮತ್ತು ಪರ್ಯಾಯವಾಗಿ ಜೈವಿಕ ಗೊಬ್ಬರಕ್ಕೆ ಹೋಗ್ಬಿಟ್ರೆ ಆಗ ಈ ರೀತಿ ಗೊಬ್ಬರಗಳಿಗೆ ಅವರು ಹೆಚ್ಚು ಡಿಪೆಂಡೆನ್ಸಿ ಆಗೋದನ್ನ ಕಡಿಮೆ ಮಾಡ್ಬೋದು. ಅದು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ವಿಚಾರದಲ್ಲಿ ಬಹಳ ಪ್ರಜ್ಞಾವಂತರು ಮತ್ತು ಪ್ರಬುದ್ಧರು ಇರೋದ್ರಿಂದ ಮುಂಚಿತವಾಗಿಯೇ ಪೂರ್ವಯೋಜಿತವಾಗಿ ಅವರು ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ದಾರೆ. ಈಗ ನಾವು ಬಿತ್ತನೆ ಶುರು ಮಾಡಿದ್ದು ಮೊನ್ನೆ ಆಯಿತು. ಯಾವುದು ನಾವು ರಾಗಿ ಮಾತ್ರ ಹೆಚ್ಚು ಬಿತ್ತನೆ ಮಾಡ್ತೀವಿ. ಈಗ ಜುಲೈ ತಿಂಗಳು ಈಗ ನಾವು ಇದ್ದೀವಲ್ವಾ, ಜುಲೈ ತಿಂಗಳು ಜೂನ್ ತಿಂಗಳಲ್ಲಿ ನಮ್ಗೆ ಮಳೆ ಕೊರತೆ ಇದೆ. ವಾಡಿಕೆ ಮಳೆ ಅಷ್ಟು ಮಳೆ ಬಂದಿಲ್ಲ. ಬಟ್ ಜನವರಿಯಿಂದ ಇಲ್ಲಿವರೆಗೆ ತಗೊಂಡ್ರೆ ಮಳೆ ಪ್ರಮಾಣ ಜಾಸ್ತಿ ಇದೆ. ಅಂದರೆ ನಿಮಗೆ ಗೊತ್ತು, ಮೇ ತಿಂಗಳಲ್ಲಿ ನಮಗೆ ಅತಿಯಾಗಿ ಮಳೆ ಬಂತು. ಮೇ ತಿಂಗಳದ ಲೆಕ್ಕ ತಗೊಂಡಾಗ ಜನವರಿಯಿಂದ ಈ ನಿನ್ನೆ ಜುಲೈವರೆಗೂ ಮಳೆ ಜಾಸ್ತಿ ಪ್ರಮಾಣ ಇದೆ. ಆದರೆ ತಿಂಗಳು ತಗೊಂಡಾಗ ಮತ್ತು ಹೋಬಳಿಗಳು ತಗೊಂಡಾಗ ಆ ತಿಂಗಳಲ್ಲಿ, ಇದೇ ತಿಂಗಳು ಜುಲೈ ತಿಂಗಳು ಜೂನ್ ತಿಂಗಳಲ್ಲಿ 20% ಮಳೆ ನಮಗೆ ಕೊರತೆ ಆಗಿದೆ.
ಬಿತ್ತನೆ ಟೈಮಲ್ಲೇ ಸಮಸ್ಯೆ.
ಹಾಂ, ಅದೇ ಅವಶ್ಯಕತೆ ಪೂರ್ವದಲ್ಲಿ.